ಏಕದೇವೋಪಾಸನೆಯನ್ನು ಹೇಳ್ತಕ್ಕಂಥದ್ದು ಲಿಂಗಾಚಾರ. ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣಿರೋ, ನಂಬಬಲ್ಲ ಭಕ್ತನಿಗೆ ದೇವನೊಬ್ಬ ಕಾಣಿರೋ, ಅನ್ಯ ದೈವವೆಂಬುದು ಆದರ ಕಾಣಿರೋ ಅಂತಾರೆ. ಪರಮಾತ್ಮ ಇರ್ತಕ್ಕಂಥವನು ಈ ಜಗತ್ತಿಗೆ ಒಬ್ಬ. ಅವನು ಇಡೀ ಜಗತ್ತಿನ ತುಂಬ, ವಿಶ್ವದ ತುಂಬ ತುಂಬಿದಾನೆ. ವಿಶ್ವದ ಆಕಾರದಲ್ಲಿ ಚುಳುಕಾಗಿ ಮಾಡಿ ಕರಿಯು ಕನ್ನೊಡಿಯಲ್ಲಿ ಅಡಗಿದಂತೆ ನೀ ಎನ್ನೊಳಗಡಗಿದೆ ಕೂಡಲ ಸಂಗಮ ದೇವ ಅಂತಾರೆ. ಪರಮಾತ್ಮನನ್ನ ಚುಳುಕಾಗಿ ಮಾಡಿ ನಾವು ಪೂಜಿಸ್ತೇವೆ. ಅವನು ಇಡೀ ವಿಶ್ವದ ತುಂಬ ತುಂಬಿರೋದ್ರಿಂದ ವಿಶ್ವಾತ್ಮನನ್ನ ನಾವು ಚುಳುಕಾಗಿ ಮಾಡಿ ಪೂಜೆ ಮಾಡ್ತೇವೆ. ಲಿಂಗ ಒಂದನ್ನು ನೀವು ಪೂಜೆ ಮಾಡಿದರೆ ಜಗತ್ತಿನಲ್ಲಿ ಏನಿದೆಯೋ ಎಲ್ಲವನ್ನೂ ಪೂಜೆ ಮಾಡ್ದಂಗೆ. ಮತ್ತೊಂದು ಕಡೆ ನಾವೆಲ್ಲೂ ಹೋಗಿ ತಲೆ ಬಗ್ಗಿಸೋ ಅವಶ್ಯಕತೆ ಇಲ್ಲ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲಟ್ಟೆ ಮೂಳನ ಕಂಡರೆ ಎಡದ ಪಾದರಕ್ಷೆ ತೆಗೆದುಕೊಂಡು ಲಟಲಟನೆ ಒಡೆಯಿಂದ ಅಂಬಿಗರ ಚೌಡಯ್ಯ. ಏಕದೇವೋಪಾಸನೆಯನ್ನು ಹೇಳ್ತಕ್ಕಂಥದ್ದು ಲಿಂಗಾಚಾರ.